ನಾನು ಮೇಯ್ನ್ ವಿಲ್ಲನ್ನು. ಅವತ್ತು ನಮ್ಮ ಶ್ರೀಮತಿಯವ್ರದ್ದು ಹುಟ್ಟದಬ್ಬ, ಲಾಸ್ಟ್ ಶಾಟು ಅವತ್ತು ಫೈರ್ ಮಾಡಬೇಕು ಪ್ರಭಾಕರ್ಗೆ. ಬ್ಯಾಕ್ ಫೈರ್ ಆಗ್ಬಿಡ್ತು. ಫೈರ್ ಆಯಿತು, ಉಂಡೆ ಕಣ್ಣು ಹೊಟ್ಟೆ ಭಾಳ ಡ್ಯಾಮೇಜ್ ಆಗಿದೆ ಚಂದ್ರು, ನೀವೆಲ್ಲೂ ಮೂವ್ ಮಾಡೋಕ್ಕಾಗಲ್ಲ, ಇಮ್ಮಿಡಿಯೇಟ್ ಆಪ್ರೇಷನ್ ಆಗಿ. ಬೆಳಗ್ಗೆ ಆರು ಗಂಟೆಗೆ ನನಗೆ ಅನಸ್ತೀಶಿಯಾ ಎಫೆಕ್ಟ್ ಕಡಿಮೆ ಆದಮೇಲೆ ದೊಡ್ಡಣ್ಣಂಗೆ ಹೇಳಿ ಕರ್ಕೊಂಬೋಗಿ. ಆಮೇಲೆ ಒಂದೊಂದುವರೆ ತಿಂಗಳು ಪಾತ್ರ ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಸೆನ್ಸಿಟಿವ್ ಪ್ಲೇಸಲ್ಲಿ.
ಹ್ಮ್.
ಈ ಮಾಧ್ಯಮದವ್ರು ರಿವ್ಯೂ ಮಾಡೋಕ್ಕೆ ನಿಮ್ಮಂಥವ್ರು ಬಂದಾಗ ಯಾರು ಚಂದ್ರು ಮಾಡಿದ್ದ ಪಾತ್ರ ಅನ್ನೋ ಪ್ರಶ್ನೆ ಬರುತ್ತೆ.
ರಂಗಭೂಮಿ.
ಎಂ ಎಂ ಚಂದ್ರು, ಮೂಮಾ ಚಂದ್ರು, Mukhyamantri Chandru ಅಂತ ಒರಿಜಿನಲ್ ಹೆಸರಿಗೆ ಸೇರಿಸ್ಬಿಟ್ರು. ಆವಾಗ Mukhyamantri Chandru ಹೆಸರಿಟ್ಕೊಂಡು ಗೆದ್ರು ಅಂತ ಕೇಸ್ ಹಾಕಿದ್ರು. ಜೆ ಎಚ್ ಪಟೇಲ್ ರವರು ಮುಖ್ಯಮಂತ್ರಿ ಆಗಿದ್ದರು.
ಹ್ಮ್.
ಅವ್ರು ಎದ್ದು ನಿಂತ್ಕೊಂಡು, ನಿಜ ಇಬ್ಬರು ಮುಖ್ಯಮಂತ್ರಿಗಳು ಇರೋಕ್ಕೆ ಸಾಧ್ಯ ಅಲ್ಲ.
ನಿಮ್ಮ ಕಣ್ಣಿಂದ ಒಂದು ಇನ್ಸಿಡೆಂಟ್ ಆಗಿತ್ತು ಸರ್. ಅದು ಒಂದು ಅದು ಯಾವ ಸಂದರ್ಭದಲ್ಲಿ ಆಗಿದ್ದು? ಅದೇನೋ ಫೈರ್ ಆಗಿತ್ತು ನಿಮ್ಮ ಕಣ್ಣಿಗೆ.
ಸೆಂಟ್ರಲ್ ರೌಡಿ ಅಂತ ಒಂದು ಸಿನಿಮಾ, ಪ್ರಭಾಕರು ಕರ್ನಾಗ ಇದ್ರೇನೋ ಗೊತ್ತಿಲ್ಲ, ಮರ್ತಿದ್ದೀನಿ.
ಹಾಂ.
ಬೇಮ ಬೆಂಗಳೂರು ಅರಮನೆ ಶೂಟಿಂಗು ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೊಂದು ಮೂವತ್ತ್ನಾಲ್ಕು ವರ್ಷದ ಮೇಲಾಗಿದೆ.
ಹ್ಮ್. ತೊಂಬತ್ತೊಂದು. ಹ್ಮ್.
ನಾನು ಮೇಯ್ನ್ ವಿಲ್ಲನ್ನು. ಅವತ್ತು ನಮ್ಮ ಶ್ರೀಮತಿಯವ್ರದ್ದು ಹುಟ್ಟದಬ್ಬ. ಅವತ್ತೇ ನಮ್ಮ ಶ್ರೀಮತಿಯವ್ರು ನಮ್ಮ ಸಮಾಜದವ್ರನ್ನೆಲ್ಲ, ನನ್ನ ಸಂಬಂಧಿಕರನ್ನೆಲ್ಲ ಸೇರಿಸಿ, ಜಗಳಾಡಿರ್ನೆಲ್ಲ ಸೇರಿಸಿ ಒಟ್ಟು ಕೂಡ್ಸೋಕ್ಕೆ ಹಬ್ಬ ಮಾಡಿದ್ರು.
ಹ್ಮ್ ಹ್ಮ್.
ಎಂಟು ಗಂಟೆಗೆ, ರಾತ್ರಿ ಎಂಟು ಗಂಟೆ, ರೈಲ್ವೆ ಪ್ಯಾರ್ನಲ್ಲಿದ್ದೆ, ಶಿವಾನಂದ ಸ್ಟೋರ್ಸ್ ಅರಮನೆ ಹತ್ರ ಅಲ್ಲ.
ಹ್ಮ್. ಹ್ಮ್.
ಎಂಟು ಗಂಟೆಗೆ ಬಂದ್ಬಿಡ್ತೀನಿ, ನೀವು ಸಿದ್ಧ ಇರಿ, ಒಬ್ಬಟ್ಟು ಊಟ ಮಾಡೋಣ, ಎಲ್ಲರೂ ಸಮಾಧಾನವಾಗಿ ಕೂತ್ಕೊಂಡು ಬಗೆಹರಿಸ್ಕೊಳ್ಳೋಣ ಎಲ್ಲ ಸಮಸ್ಯೆ ಅಂತ ಹೇಳಿ ನಾನು ಶೂಟಿಂಗ್ ಹೊಟ್ಟದ್ದು. ಲಾಸ್ಟ್ ಶಾಟು ಅವತ್ತು ಏಳು ಮುಕ್ಕಾಲು ಫೈರ್ ಮಾಡಬೇಕು ಪ್ರಭಾಕರ್ಗೆ ರಿವಾಲ್ವರಲ್ಲಿ.
ಹ್ಮ್. ಹ್ಮ್.
ಫೈರ್ ಮಾಡಬೇಕಾದ್ರೆ ಫೈರ್ ಆಗಲಿಲ್ಲ, ಎರಡು ಮೂರು ಸತಿ ಹಿಂಗೆ ಹಿಂಗೆ ಮಾಡಿದೆ, ಆಗಲೇ ಹತ್ರ ಇಟ್ಕೊಂಡು ಹಿಂಗೆ ಮಾಡಿದೆ, ಬ್ಯಾಕ್ ಫೈರ್ ಆಗ್ಬಿಡ್ತು. ಫೈರ್ ಆಯಿತು, ಉಂಡೆ ಕಣ್ಣು ಹೊಟ್ಟೋಯ್ತು, ಬೆಂಕಿ ಉಂಡೆ.
ಏನು ರಿವಾಲ್ವರ್ ಸರ್ ಅದು?
Original revolver, dummy bullet.
bullet.
ಅದಕ್ಕೂ ಅದು ಕಾಪರ್ ಪ್ಲೇಟ್ ಹಾಕಿ ಪೌಡ್ರ್ ಹಾಕಿರ್ತಾರೆ, ಸ್ಪಾರ್ಕ್.
ಹಾಂ, ಸುಮ್ಮನೆ ಸ್ಪಾರ್ಕ್ಗೆ.
ಆ ಕಾಪರ್ ಪ್ಲೇಟ್ ಪುಡಿಯಾಗಿ ಕಣ್ಣೊಳಗೆ ಕೊಟ್ಟೋಯ್ತು, ಸಮ ಬೆಂಕಿ ಸಮೇತ. ಇದರಲ್ಲಿ ರಕ್ತ, ಇದರಲ್ಲಿ ನೀರು, ಕಣ್ಣಲ್ಲಿ ನೀರು ಬರ್ತಾ ಇದೆ ಹೇಳು, ಇದರಲ್ಲಿ ರಕ್ತ ಹೊಡೆದು ಸೊ ಇದು ಹೊಡೆದೋಯ್ತು, ರಪ್ಚರ್ ಆಗೋಯ್ತಲ್ಲ ಗುಡ್ಡೆ ಎಲ್ಲ.
ಗುಡ್.
ಸೊ ಆಗ ಆಸ್ಪತ್ರೆ ಪ್ರಭಾ I clinic ಅಂತ ಜಯನಗರದಲ್ಲಿತ್ತು, ರಾಮಚಂದ್ರಮೂರ್ತಿಗಳು ಅಂತ. ಹೋದು, ಓ ದೊಡ್ಡಣ್ಣನೇ ಕರ್ಕೊಂಡು ಹೋದ, ದೊಡ್ಡಣ್ಣ ಸಿ ನಮ್ಮ ಸ ಕೃಷ್ಣೇಗೌಡರು ಅಂತ ಹೋದು. ಆಮೇಲೆ ಇವತ್ತು ಉತ್ತನಕ್ಕೆ ಹೋಗ್ಬೇಕು ನಾನು, ಒಬ್ಬಟ್ಟು ಊಟ, ಬರ್ತ್ಡೇ.
ಹ್ಮ್.
ಡಾಕ್ಟ್ರು ಎಲ್ಲೋ ಕ್ಲಬ್ ಹೊರ್ಟೋಗಿದ್ರು, ಡಾಕ್ಟ್ರು ಬಂದರು. ನಾವು ಅಂತ ಗೊತ್ತಾದ್ಮೇಲೆ ಬಂದು ಚೆಕ್ ಮಾಡಿ, ಭಾಳ ಡ್ಯಾಮೇಜ್ ಆಗಿದೆ ಚಂದ್ರು, ನೀವೆಲ್ಲೂ ಮೂವ್ ಮಾಡೋಕ್ಕಾಗಲ್ಲ, ಇಮ್ಮಿಡಿಯೇಟ್ ಆಪ್ರೇಷನ್ ಆಗಬೇಕು, ಬಟ್ ಕಣ್ಣಿನ ಸೈಟ್ ಕೊಡೋಕ್ಕಾಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ಅದು ಕೋಳಿ ಮೊಟ್ಟೆನ ಈ ಸಿಮೆಂಟ್ ನೆಲದ ಮೇಲೆ ಬಿಟ್ಟರೆ ಹೆಂಗೆ ಆಗಿರುತ್ತೆ ಹಂಗೆ ಹೊಡೆದೋಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಸುಟ್ಟೋಗ್ಬಿಟ್ಟಿದೆ, ರೆಟಿನಾ ಡ್ಯಾಮೇಜ್ ಆಗಿದೆ. ಏನು ಮಾಡೋದು ಸರ್? ಏನೂ ಇಲ್ಲ, ಆಪ್ರೇಷನ್ ಮಾಡ್ತೀನಿ, ಕಣ್ಣು ಕೊಡೋಕ್ಕಾದರೆ ಕೊಡ್ತೀನಿ, ಆಗದೇ ಇದ್ದಾಗ ಕಣ್ಣನ್ನು ರಿಪೇರಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ. It is only ಮಾಡಿ ಡಾಕ್ಟ್ರೆ. ಇದು ಆಮೇಲೆ ಪ್ರಾಣಕ್ಕೆ ಪ್ರಾಣಕ್ಕೆ ಅಪಾಯ ಏನಿಲ್ಲ, ಕಣ್ಣು ಎರಡು ಕಣ್ಣಿದೆ, ಒಂದು ಹೋದ್ರೂ ಇನ್ನೊಂದು ಇರುತ್ತೆ, ಮಾಡ್ಬೋದು. ನಿಮ್ಮ ಮನೆಯವ್ರನ್ನ ಕರೆಸ್ಬಿಡಿ, ಒಪಿನಿಯನ್ ಸೈನ್ ಹಾಕಿ, ಡ್ಯಾಮೇಜ್ ಆಗೋಂಥ ವಿಚಾರ ಇಲ್ಲ ಸರ್, ಅವ್ರು ಬರಲ್ಲ ಇವತ್ತು ಹುಟ್ಟದಬ್ಬ, ಕರೆದ್ರೂ ತಪ್ಪಾಗುತ್ತೆ, ಅವ್ರು ಬಂದು ಏನು ಮಾಡ್ತಾರೆ ಸರ್, ಈಗ ಮಾಡಬೇಕಾಗಿರೋರು ಯಾರು ಸರ್? ನೀವು, ನಾನು.
ಹ್ಞೂ
ನಾನು ಕೋಆಪ್ರೇಟ್ ಮಾಡಬೇಕು, ನೀವು ಕತ್ರಿ ತಗೊಂಡು ಏನೇನು ಬೇಕೋ ಮಾಡಿ, ನಿಮ್ಮ ಅಸಿಸ್ಟೆಂಟ್ಸ್. ನನ್ನ ಶ್ರೀಮತಿ ಬಂದು ಏನು ಹೇಳ್ತಾರೆ, ಗುಳೋ ಅಂತ ಹೇಳ್ತಾರೆ, ನನಗೂ ಕಣ್ಣಲ್ಲಿ ನೀರು ಬರುತ್ತೆ, ಅದರಿಂದ ಬಿಟ್ಬಿಡಿ, ಬೆಳಗ್ಗೆ ನೋಡೋಣ. ಬೈದರು, ಏನು ರೀ ಕಟುಕರು ನೀವು, ಮನೆಯವ್ರನ್ನೂ ಕರೆಯೋದಿಲ್ಲ ಅಂತಿದ್ರೆ. ಅಂದರೆ ಕರೆದು ಏನು ಮಾಡಲಿ, ಅವರು ಅವತ್ತನಾದರೂ ಮಾಡಲಿ ಊಟ, ಒಬ್ಬಟ್ಟೆಲ್ಲ ಬಿಟ್ಟು ಬಂದ್ಬಿಡ್ತಾರೆ ಅಂತ ಹೇಳಿ ಸಮಾಧಾನ ಮಾಡಿ ಸದೊಡಣ್ಣ ಕೈಲೇ ಸೈನ್ ಹಾಕಿಸಿ, ಇವ್ರಿಗೆ ಧೂಳು ಬಿದ್ದಿದೆ, ಬರೋದು ಲೇಟ್ ಆಗುತ್ತೆ, ನೀವು ಊಟ ಮಾಡ್ಕೊಳ್ಳಿ ಅಂತ ಅವ್ರ ಫೋನಿಂದಲೇ, ರಾಮಚಂದ್ರ ಅವ್ರ ಫೋನಿಂದಲೇ ಮಾತಾಡಿ ಹೇಳಿದೆ.
ಹ್ಞೂ ಹ್ಞೂ
ಅವರು ಅದು ಬೇಜಾರು ಮಾಡ್ಕೊಂಡು ಯಾವತ್ತು ನೋಡಿದ್ರು ಹಿಂಗೆ ಶೂಟಿಂಗ್ ಅಂದ್ಕೊಂಡ್ರು, ಬೈಕೊಂಡು ಊಟ ಮಾಡಿ ಸಮಾಧಾನ ಮಾಡಿ. ಬೆಳಗ್ಗೆ ಆರು ಗಂಟೆಗೆ ನನಗೆ ಅನಸ್ತೀಶಿಯಾ ಎಫೆಕ್ಟ್ ಕಡಿಮೆ ಆದಮೇಲೆ ದೊಡ್ಡಣ್ಣಂಗೆ ಹೇಳಿ ಕರ್ಕೊಂಬೋಗಿ ಮನೆಯವ್ರನ್ನ, ನಿಜ ಹೇಳಿ ಕರ್ಕೊಂಬೋಗಿ. ಅವಾಗ ಹೇಳಿ ಬಂದ್ರೆ ಅದೇ ಮಾಡಿದ್ದು, ಬಂದು ಹತ್ತರು ಪೂರ್ತಿ ಪ್ಯಾಕ್ ಮಾಡಿಬಿಟ್ಟಿದ್ರು.
ಹ್ಞೂ
ಇದು ಏನಂಗೆ ಪ್ಯಾಕ್ ಮಾಡಿದ್ರು ಅಂದರೆ ಹೊಲಿಗೆ ಹಾಕಿದ್ರಲ್ಲ, ಈ ಕಣ್ಣು ಮೂವ್ ಆದರೆ ಅದು ಮೂವ್ ಆಗ್ಬಿಡುತ್ತೆ,
ಹ್ಞೂ ಹ್ಞೂ ಹ್ಞೂ
ಅವಾಗ ಹೊಲಿಗೆ ಎಲ್ಲ ಬಿಚ್ಚೋಗ್ಬಿಡ್ತದೆ. ಅದಕ್ಕೆ ಇದು ಮೂವ್ ಆಗದಿರೋ ಥರ ಪ್ಯಾಕ್ ಮಾಡ್ಬಿಡು ಎರಡು ಕಣ್ಣು.
ಎರಡು ಕಣ್ಣಿಗೆ
ಹತ್ತು ಹದಿನೈದು ನಿಮಿಷ ನಿಮ್ಮ ಕಣ್ಣು ಹಿಂಗೆ ಇರುತ್ತೆ, ಯಾಕಂದರೆ ಈ ಕಣ್ಣು ವಾಸಿ ಆಗಬೇಕಾದ್ರೆ ಅದು ಹಂಗಿರ್ಬೇಕಾಗತ್ತೆ. ಆಗ ನಾನು
ಹದಿನೈದು ದಿವಸ.
ಆಮೇಲೆ ಒಂದೊಂದುವರೆ ತಿಂಗಳು ಪಾತ್ರ ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಸೆನ್ಸಿಟಿವ್ ಪ್ಲೇಸಲ್ಲ ಎಲ್ಲ ಆಯಿತು.
ಹ್ಞೂ
ಪೇಮೆಂಟ್ ಮಾಡಿದ್ರೆ ಎಲ್ಲ ಕಣ್ಣು ಬರಲಿಲ್ಲ, ಒಟ್ಟು
ಫುಲ್ ದೃಷ್ಟಿ ಇಲ್ಲ ಸರ್ ಈಗ ಕಂಪ್ಲೀಟ್.
ಮೂಮೆಂಟ್ ಇದೆ,
ಅದೇ ಸೈಟ್ ಇಲ್ಲ, ಅದೇ ಗೊತ್ತಾಯಿತು, ಸೈಟ್ ಇಲ್ವೇ ಇಲ್ಲ.
ಇದು ಸ್ಕ್ವಿಂಟ್ ಇದೆ ನೋಡಿ, ಸೈಟ್ ಇಲ್ಲ. ಸೈಟ್ ಇವಾಗ ಇವಾಗ ಇಲ್ಲಿ ಇಲ್ಲಿಂದ ತನಕ ಕಾಣಿಸುತ್ತೆ, ಇದು ಇತ್ತ ಕಡೆ ನೋಡ್ಬೇಕಾದ್ರೆ ಹಿಂಗೆ ತಿರುಗ್ಬೇಕು, ಇದರಲ್ಲೇ ನೋಡ್ಬೇಕು, ಇದು ಕಾಣಿಸುತ್ತೆ ಈ ಕಡೆಗೆ.
ಹಾಂ ಹಾಂ
ಅದು ಹೆಂಗೆ ಅಂದರೆ ಈ ಆಂಗಲ್ವರೆಗೂ ಬರುತ್ತೆ.
ಅದು ಈ ಪಾರ್ಟ್ ಹಿಂಗೆ ಅರ್ಧ ಕಾಣುತ್ತೆ, ಅದೇ ಗೊತ್ತಾಯಿತು, ಇಷ್ಟೇ ಕಾಣುತ್ತೆ.
ನೀವು ಕ ಹಿಂಗೆ ನೋಡಿ ಕಣ್ಣು ಮುಚ್ಕೊಂಡು ನೋಡಿ ಬೇಕಾದ್ರೆ ಅರ್ಧಕ್ಕಿಂತ ಸ್ವಲ್ಪ ಈ ಕಡೆಗೆ ಕಾಣಿಸುತ್ತೆ.
ಇವರು ಕಾಣಲ್ಲ ಈಗ ಹಿಂಗೆ ನೋಡಿದ್ರೆ ಈ ಪೋರ್ಷನ್. ಹ್ಞೂ
ಆ ಥರ. ಅದಾದಮೇಲೂ ಇನ್ನೂರು ಪಿಕ್ಚರ್ ಮಾಡಿದೆ. ಘಟನೆ ಕೇಳಿದ್ರಲ್ಲ ಅಂತ ಹೇಳಿ ಅದು ನಮ್ಮ ಶ್ರೀಮತಿಯವರು ತುಂಬ ದುಃಖಪಟ್ಟರು.
ಅದೇನೆ ಅದೇನೆ.
ನಾ ಹೇಳಿದೆ, ನೀನು ಬಂದರೂ ಅಷ್ಟೇ ಮಾಡ್ತಿದ್ದು, ನೀನು ಬರ್ದಿದ್ರು ಅಷ್ಟೇ, ಊಟ ಎಲ್ಲ ವೇಸ್ಟ್ ಆಯ್ತು.
ಹ್ಞೂ
ಅಟ್ಲೀಸ್ಟ್ ಅಲ್ಲಿಂದ ತನಕ ನಿನಗೆ ಗೊತ್ತಿಲ್ಲದೆ ಸಮಾಧಾನ ಹೋಗಿದ್ದೆಲ್ಲ ಬಿಡು ಹೋಗಿ. ಅವ್ರು ನನಗೆ ಅಮೇರಿಕಾದಲ್ಲಿ ಅವ್ರಿಗೊಂದು ಏಟು ಬಿದ್ದುಬಿಟ್ಟು ಅಮೇರಿಕದಲ್ಲಿ ನಾಟಕ ಮಾಡೋಕ್ಕೆ ಹೋದಾಗ ವಾಪಸ್ ತೀರಿಸ್ಕೊಂಡ್ರು ಆ ಸಿಟ್ಟನ್ನು.
ಹ್ಞೂ ಹ್ಞೂ ಹ್ಞೂ
ಫೋನ್ ಮಾಡಿಬಿಟ್ಟು ಏನೂ ಆಗಿಲ್ಲ, ಆರಾಮಾಗಿದ್ದೀವಿ ಅಂತ ಹೇಳಿದ್ರು. ಅವತ್ತು ಆಕ್ಸಿಡೆಂಟ್ ಆಗಿ ಆಸ್ಪತ್ರೆಗೆ ಸೇರೋರೆ, ನನಗೆ ಶೋ ತಪ್ಪಾಗುತ್ತದೆ, ಶೋ ಹಾಳಾಗೋಗ್ಬಿಡ್ತದೆ ಅಂದ್ಬಿಟ್ಟು ಹೇಳಕ್ಕೆ ಹೋಗಿಲ್ಲ.
ಹ್ಞೂ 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 ಅವರು
ಶೋ ಆದಮೇಲೆ ಹೇಳಿದ್ರಂತೆ. ಆವಾಗ ನಾನು ಹೇಳಿದೆ, ನಿನಗೆ ಹೆಂಗೆ ಅನ್ನಿಸ್ತಲ್ವ ಶೋ ಕೆಡಬಾರ್ದು ನಮ್ಮ ಯಜಮಾನ್ರದು ಅಂತ. ಹಾಗೆ ತಾನೇ ನಾನು ತಲೆ ಕೆಡಿಸ್ಕೊಂಡು, ಜೀವಕ್ಕೆ ಭಯ ಅಲ್ವಲ್ಲ ಬಿಡು. ನಾನು ಡಿಸ್ಟರ್ಬ್ ಆಗ್ಬಿಡ್ತಿದ್ದಲ್ಲ, ನಾಟಕ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಅದು ಬೆಳಿಗ್ಗೆ ಅಲ್ಲಿ ರಾತ್ರಿ ವ್ಯತ್ಯಾಸ, ಇವ್ರಿಗೆ ಬೆಳಿಗ್ಗೆ ಆಗಿದೆ, ಅಲ್ಲಿ ರಾತ್ರಿ ಶೋ, ಅದು ಕೋಇನ್ಸಿಡೆನ್ಸ್ ಹೆಂಗಾಗ್ತವೆ ಅಂದರೆ ಇಬ್ಬರು ಗಂಡ ಹೆಂಡತಿಯ ಬಾಂಧವ್ಯನೂ ಹೇಗೆ ಅಂತ ತೋರಿಸುತ್ತಿದ್ರು.
ಕರೆಕ್ಟ್ ಕರೆಕ್ಟ್ ಅಲ್ವಾ? ಓಕೆ.
ಅವರು ಅವತ್ತು ಹಠದ ಮೇಲೆ ಮಾಡಿದ್ದಲ್ಲ, ಯಜಮಾನರು ನಾಟಕ ಕೆಡಬಾರ್ದು.
ಹ್ಞೂ
ಐನೂರು ಟಿಕೆಟ್ ಹೋಗಿದೆ ಅಲ್ಲಿ.
ಹ್ಮ್ ಹ್ಮ್
ಆಮೇಲೆ ನನಗೇನು ಅಪಾಯ ಇಲ್ಲ, ಬರೀ ಏಟಾಗಿರೋದಷ್ಟೆ, ಮೂಗೇಟಾಗಿ ಅನ್ಕಾನ್ಷಿಯಸ್.
ಹ್ಮ್
ಈ ಥರದ್ದು ನಡೀತವೆ ಸರ್, ಹೇಳ್ಕೊಂಡ್ರಲ್ಲ ಯಾರೂ, ನಾವು ಜ್ಞಾಪಕ ಬಂದವೆಲ್ಲ ಹೇಳ್ತಾ ಇರ್ತೀವಿ ಅಷ್ಟೆ.
ಕರೆಕ್ಟ್. ಹೌದು, ಬಟ್ ಅದು ಗೊತ್ತಿರುತ್ತಲ್ಲ ಕಲಾವಿದರಿಗೆ ಹಿಂಗಾಗಿದೆ ಅಂದಾಗ.
ಬಟ್ ಅದ್ರ ಅದ್ರ ಹಿನ್ನೆಲೆಯಿಂದ ಒಂದು ಫಿಲಾಸಫಿ ಇರುತ್ತೆ, ಒಂದು ಪಿಕ್ಚರ್ ಇರುತ್ತೆ, ನೇಚರ್ದು ಏನೋ ಒಂದು ಎಫೆಕ್ಟ್ಸ್ ಇರುತ್ತೆ, ಒಂದು ನಮ್ಮ ತಪ್ಪೇನೋ ಇರುತ್ತೆ, ಅಥವಾ ಬೇರೆಯವ್ರ ತಪ್ಪಿಂದ ಆಗಿರುತ್ತೆ, ಅಥವಾ ನಮ್ಗೆ ಆಗಬೇಕಾದ್ದಿರುತ್ತೆ, ಗೊತ್ತಿಲ್ಲ.
ಕರ್ಮಗಳು.
ಅವೇನು ನಾವು ಅವಕ್ಕೆ ಅರ್ಥ ಹುಡ್ಕೋಕ್ಕಾಗಲ್ಲ. ಆ ಗಳಿಗೆಗೆ ಸಮಾಧಾನ ಮಾಡ್ಕೊಂಡು ಪರಿಹಾರ ಹುಡ್ಕೊಂಡು ಹೋಗ್ಬೇಕಷ್ಟೇ. ನನ್ನ ಲೆಕ್ಕದಲ್ಲಿ ಏನಂದರೆ ಎಲ್ಲವೂ ನಡೆದೇ ನಡೆಯುತ್ತೆ ಸರ್, ತಪ್ಸಕ್ಕೆ ಸರ್. ಅದಕ್ಕೆ ಕೊರಗೋ ಬದಲು ಪರಿಹಾರ ಹುಡ್ಕೊಂಡು ಆಮೇಲೆ ಅದನ್ನು ಇನ್ನಷ್ಟು ಆ ಆ ಡ್ಯಾಮೇಜಸ್ ರೇಂಜ್ ಕಡಿಮೆ ಮಾಡ್ಕೊಳ್ಳೋಕೆ ಹೆಂಗೆ ಸಾಧ್ಯ ಅಂತ ಹೋಗ್ಬೇಕು ಅಲ್ವಾ.
ಈ ನಲವತ್ತೈದು ವರ್ಷಗಳಲ್ಲಿ ತೃಪ್ತಿ ಇದೆಯಾ ಸರ್ ನಿಮಗೆ?
ತೃಪ್ತಿ ಪ್ರಶ್ನೆನೇ.
ಹ್ಮ್
ನಾನು ಬಡತನದಲ್ಲಿದ್ದಾಗೂ ತೃಪ್ತಿಯಾಗಿದೆ.
ಹ್ಮ್
ಮೆಡಿಕಲ್ ಕಾಲೇಜ್ ಸೀಟ್ ಕೇಳೋಕ್ಕೆ ಹೋದಾಗ ಮೂವತ್ತೈದು ಪರ್ಸೆಂಟ್ ನನಗೆ ಪಿ ಯು ಸಿ ಸೀಟ್ ಕೇಳೋಕ್ಕೆ ಹೋಗಿದ್ದೆ.
ಹ್ಮ್
ಎಲಿಜಿಬಿಲಿಟಿನೇ ಇಲ್ಲ ಅಂತ ಗೊತ್ತಿರಲಿಲ್ಲ. ಗೇಟ್ನಲ್ಲಿ ಅವ್ನು ಬಾಯೋದಂಗೆ ಬೈದು ಕಳಿಸ್ತಾನೆ ನನಗೆ.
ಹ್ಮ್
ಟೈಮ್ ಯಾಕೆ ವೇಸ್ಟ್ ಮಾಡ್ತೀರಿ, ಮೂವತ್ತೈದು ಪರ್ಸೆಂಟ್ ಮಾಡಿದ್ರೆ ನಲವತ್ತೈದು ತಗೋಬೇಕು ಕನಿಷ್ಠ, ಅದಕ್ಕೆ ಯಾಕೆ ಬೈತೀರ ಬಿಡಿ, ಹೋಗ್ತೀನಿ, ಸಿಗದೆ ಇದ್ರೆ ನಾವೇನು ಮಾಡೋಕ್ಕೆ ಗೊತ್ತಿರಲಿಲ್ಲ ಬಿಡಿ, ನಾವು ಹಳ್ಳಿ ಕಡೆಯಿಂದ ಬಂದಿದ್ದು ಅಂತ ಹೇಳ್ಕೊಂಡು ಬಂದೆ ಅಷ್ಟೆ. ಅದು ತೃಪ್ತಿನೇ. ಘಟನೆ ಅದು ಗೊತ್ತಿರಲಿಲ್ಲ, ಹೋಗಿದ್ದೆ.
ಹ್ಮ್
ಆಮೇಲೆ ಒಂದು ಐವತ್ತು ಸತಿ ಡಾಕ್ಟ್ರ್ ಪಾತ್ರ ಮಾಡಿದ್ದೀನಿ, ಅದೇ ಸಮಾಧಾನ. ಈಗ ಈ ಈ ನಾವು ತಗೊಳ್ಳೋದ್ರ ಮೇಲೆ ಹೋಗುತ್ತೆ. ಇದು ಓಪನ್ ಹಾರ್ಟ್ ಸರ್ಜರಿ ಆಗಿದೆ, ದುಃಖಪಟ್ಟೇನ ಆಗೋಯ್ತು, ಕುಯ್ದ್ರು ಎಲ್ಲ ಆಗಿತ್ತು, ರೆಡಿ ಮಾಡಿದ್ರು.
ಹ್ಮ್ ಗೋ ವಿತ್ ಫ್ಲೋ ಥರ
ಸ್ವಿಚ್ ಆನ್ ಸ್ವಿಚ್ ಆಫ್, ಮರ್ತು ಬಿಡಿ. ಸತ್ಯ ಏನಪ್ಪ ಇವಾಗ, ಇದು ಸತ್ಯ.
ಅಷ್ಟೆ.
ಅಲ್ಲಿ ತಿರುಗಿ ನೋಡಿದ್ರೆ ಅದು ಸತ್ಯ, ತಿರುಗಿ ನೋಡದೇ ಇದ್ರೆ ಅವರು ಸತ್ಯ ಅಲ್ಲ. ನಮಗೆ ಕಣ್ಣಿಗೆ ಕಾಣೋದು ಸತ್ಯ.
ಕರೆಕ್ಟ್.
ಅದಕ್ಕೆ ಸ್ವಿಚ್ ಆನ್ ಮಾಡ್ಕೊಳ್ಳಿ ಅಷ್ಟಕ್ಕೆ. ಈಗ ನಿಮ್ಮ ಹೆಂಡ್ತಿನ ಜ್ಞಾಪಿಸ್ಕೊಂಡು ಪ್ರಯೋಜನ ಏನು? ಇವ್ರ ಅಪ್ಪನ ಜ್ಞಾಪಿಸ್ಕೊಂಡು ಪ್ರಯೋಜನ ಏನು? ನಮ್ಮ ಕಳಿಸ್ಬಿಟ್ಟಿದ್ದೆ ಏನಾಗೋಯ್ತು, ಜಾರ್ಬಿಟ್ಟವರು ಏನೋ, ನಾವು ನಾವೇ ಅದನ್ನು ಯೋಚನೆ ಮಾಡ್ಕೊಳಕ್ಕಾಗತ್ತಾ? ಏನಿಲ್ಲ. ಆ ಈವನ್ ಗೊತ್ತಾದ್ಮೇಲೆ ಏನು ಮಾಡ್ತಾರೆ, ಎಷ್ಟು ಟೈಮ್ ಬೇಕು ನಿಮ್ಗೆ ತಲುಪಕ್ಕೆ? ಅಲ್ಲಿವರೆಗೂ ಸಮಾಧಾನವಾಗಿ ಹೋಗಿ ಆಮೇಲೆ ಹೋದ್ಮೇಲೆ ಪರಿಹಾರ ಮಾಡಿದ್ರಾಯ್ತು. ಇಲ್ಲದ್ರೆ ಫೋನಲ್ಲಿ ತಿಮ್ಮಣ್ಣ ನೀನು ಹೋಗಿ ನಮ್ಮ ಅಪ್ಪನ ನೋಡ್ಕೊ, ಅದೆಲ್ಲ ಬಂದಿರ್ತೀನಿ ನಾನು, ದುಡ್ಡು ಬೇಕಾದ್ರೆ ತಗೋ, ಇಷ್ಟು ಇಷ್ಟೇ ತಾನೇ ಮಾಡೋಕ್ಕೆ ಸಾಧ್ಯ.
ಹೌದು.
ಅದಕ್ಕೆ ಯಾರೋ ಒಬ್ಬ ಹೇಳ್ತಿದ್ದ, ಮುದ್ಕ ಮುದ್ಕ ಹೇಳ್ತಿದ್ದ, ಏನು ನಿನ್ನ ಗುಟ್ಟು ಆರೋಗ್ಯ ಎಷ್ಟು ಚೆನ್ನಾಗಿದೆ, ಬಂದಿದ್ದೆಲ್ಲ ನಂದು, ಬರದೇ ಇದ್ದಿದ್ದು ನಂದಲ್ಲ, ಬಿಟ್ಬಿಡಿ, ಬಂದಿದ್ದು ಗ್ಯಾರಂಟಿ ಇಟ್ಕೊಳ್ಳಿ, ಬರದೇ ಇರೋದಕ್ಕೆ ಕೊರಗಬೇಡಿ, ನಂದಲ್ಲಪ್ಪ ಅದು.
ನಿಮಗೆ ಮುಖ್ಯಮಂತ್ರಿ ಅನ್ನೋ ಹೆಸರು ಈಗ ಸಿ ಎಷ್ಟೊಂದು ಜನ ಮುಖ್ಯಮಂತ್ರಿಗಳು <laughs> ಸ್ಟೇಟಲ್ಲಿ ಚೇಂಜ್ ಮಾಡಿಬಿಟ್ರು.
ಇಲ್ಲ, ಅದು ಭಾಳ ಸುಲಭ ಹೇಳಿದ್ದೀನಿ ಭಾಳಷ್ಟು ಕಡೆ.
ಹ್ಮ್
ಈ ಮುಖ್ಯಮಂತ್ರಿ ನಾಟಕ ಆಡಿದ್ದೇ ಕಾರಣ
ಹ್ಮ್ ಮುಖ್ಯಮಂತ್ರಿ ಅನ್ನೋ ಹೆಸರು ಬಂತು.
ಅಲ್ಲ. ನಾನು ಚಂದ್ರಶೇಖರ್ ಮುಖ್ಯಮಂತ್ರಿ ನಾಟಕ ಆಡಿದೆ, ಅದು ನಮ್ಮ ಅದೃಷ್ಟವೋ ಏನೋ ಗೊತ್ತಿಲ್ಲ, ನಮ್ಮ ಸಂಸ್ಥೆಯ ಅದೃಷ್ಟವೋ ಏನೋ ಗೊತ್ತಿಲ್ಲ, ಕ್ಲಿಕ್ ಆಗೋಯ್ತು.
ಕರೆಕ್ಟ್. ಹ್ಮ್
ಆಮೇಲೆ ಮಾಧ್ಯಮದಲ್ಲಿ ಏನಾಯಿತು, ಆ ಸಂದರ್ಭದಲ್ಲಿ ಥಿಯೇಟರ್ನಲ್ಲಿ ಐದು ಜನ ಚಂದ್ರಶೇಖರ್ ಇದ್ರು. Mukhyamantri Chandru, ನಾನೊಬ್ಬ, ಚಂದ್ರು ಸಿ ಕೈ ಚಂದ್ರು ಒಬ್ಬ, ಮೈಕೋ ಚಂದ್ರು ಒಬ್ಬ, ತಬಲಾ ಚಂದ್ರು ಒಬ್ಬ, ಹಾರ್ಮೋನಿಯಂ ಚಂದ್ರು ಒಬ್ಬ, ಎಲ್ಲರೂ related to the theatre.
ಕರೆಕ್ಟ್. ಹ್ಮ್
So ಈ ಮಾಧ್ಯಮದವ್ರು ರಿವ್ಯೂ ಮಾಡೋಕ್ಕೆ ನಿಮ್ಮಂಥವ್ರು ಬಂದಾಗ ಯಾರು ಚಂದ್ರು ಮಾಡಿದ್ದ ಪಾತ್ರ ಅನ್ನೋ ಪ್ರಶ್ನೆ ಬರುತ್ತೆ.
ಹ್ಮ್ ರಂಗಭೂಮಿ.
ಮೈಕೋ ಚಂದ್ರು ಮಾಡಿದ್ರು ಅಂತಾರೆ.
ಮುಖ್ಯಮಂತ್ರಿ ಪಾತ್ರದಲ್ಲಿ Mukhyamantri Chandru ಪಾತ್ರ ಮಾಡಿದ್ರು ಅಂತ ಬರೆದ್ಬಿಟ್ರು. ಐಡೆಂಟಿಫಿಕೇಷನ್ಗೋಸ್ಕರ ಸಿ ಕೆ ಚಂದ್ರು, ತಬಲಾ ಚಂದ್ರು ಅಂತ ಬರೆಯಂಗೆ ನನ್ನ ನಂದಂಗೆ ಬರೀತಿದ್ದವ್ರು ಕೊನೆಗೆ ನನ್ನ ಜಾಸ್ತಿ ಶೋಗಳಾಗ ಶುರುವಾದ್ಮೇಲೆ Mukhyamantri Chandru, Mukhyamantri Chandru, ಅದು ಯುನೈಟೆಡ್ ಕಾಮ ಆಯಿತು. ಆಮೇಲೆ ಯುನೈಟೆಡ್ ಕಾಮನ್ ಹೊರ್ಟೋಯ್ತು.
ಹ್ಮ್
ಸ್ಪೇಸ್ಗೋಸ್ಕರನೋ ಏನೋ ಎಂ ಎಂ ಚಂದ್ರು, ಮೂಮಾ ಚಂದ್ರು, Mukhyamantri Chandru ಅಂತ ಒರಿಜಿನಲ್ ಹೆಸರಿಗೆ ಸೇರಿಸ್ಬಿಟ್ರು. ಅದು ಹಂಗಾಗಿ ಚುನಾವಣೆಯಲ್ಲಿ ಎಮ್ ಎಲ್ ಎ ನಿಂತ್ಕೊಳ್ಳೋಕ್ಕೆ ನಾನು ವೋಟರ್ ಲಿಸ್ಟ್ ಹೋದಾಗ ಅಲ್ಲೂ Mukhyamantri Chandru ಅಂತ ಕೊಟ್ಟರು. ಅವ್ರು ಕೊಡೋಂಗಿಲ್ಲ, ಕೊಟ್ಟರು.
ಹೌದು,
ಯಾಕೆ ಅಂದ್ರೆ ನಮ್ಮ ಶ್ರೀಮತಿಯವ್ರ ಮನೆ ಬಾಗಿಲಿಗೆ ಯಾರೋ ಸೆನ್ಸಸ್ನವ್ರು ಬಂದಾಗ ಇದು ಯಾರ ಮನೆ ಅಂದವ್ರೆ, Mukhyamantri Chandru ಮನೆ ಅಂದವ್ರೆ. ಮಕ್ಕಳೆಷ್ಟು, ಇಷ್ಟು ಜನ, ಹೆಂಡ್ತಿ ಯಾರು ಇವರು, ತಗೊಂಡು ಕೊಟ್ಟರು, ಪ್ರಿಂಟ್ ಹಾಕಿದ್ರು ಅವರು.
ಹ್ಮ್
ಆಮೇಲೆ ನಾನು ಕ ಎಲೆಕ್ಷನ್ ಕಮಿಷನ್ಗೆ ತಗೊಂಡು ಕೊಟ್ಟು, ನಾನು ಚಂದ್ರಶೇಖರ್ ಅಂತ ಲೈಸ್ ಹೆಸರು ಚೇಂಜ್ ಮಾಡಿಕೊಡಿ, ನನ್ನ ಹೆಸರು ಇದಲ್ಲ, Mukhyamantri Chandru ನಾಟಕದಿಂದ ಬಂದಿರೋದು, ಚುನಾವಣೆ ಡಿಕ್ಲೇರ್ ಆಗಿದೆ, ನಮ್ಮ ಕೆಲಸ ಚುನಾವಣೆ ಮಾಡೋದು, ನೀವು ಏನು ಸರ್ಟಿಫಿಕೇಟ್ ಅಟ್ಯಾಚ್ ಮಾಡ್ತೀರೋ ಆ ಹೆಸರೇ ನಾವು ಕನ್ಫರ್ಮ್ ಮಾಡೋದು, ನಿಮಗೆ ಸರ್ಕಾರ ಕೊಟ್ಟವ್ರು ತಾನೇ Mukhyamantri Chandru ಅಂತ ವೋಟರ್ ಲಿಸ್ಟಲ್ಲಿ, ಅದು ಕನ್ಫರ್ಮ್, ನಿಮಗೇನು ಆಗಲ್ಲ, ಅದೇ ಹೆಸರಿನಲ್ಲಿ ನಿಂತ್ಕೊ ಹೋಗಿ ಅಂತ ನಿಂತ್ಕೊಂಡೆ. ಆವಾಗ Mukhyamantri Chandru ಹೆಸರು ಇಟ್ಕೊಂಡು ಗೆದ್ದರು ಅಂತ ಕೇಸ್ ಹಾಕಿದ್ರು ಸೋತವರು.
ಹಾಂ
ಸೋತವ್ರು ಕೇಸ್ ಹಾಕಿದಾಗ ಗಲಾಟೆ ಆಯಿತು, ಅಲ್ಲಿ ಬಿದ್ದೋಯ್ತು ಕೇಸು. ಅದೇ ಅವನ ತಪ್ಪೇನಿಲ್ಲ, ಅವನು ಇಟ್ಕೊಂಡಿಲ್ಲ, ಸರ್ಕಾರದವ್ರು ಹಂಗೆ ಕೊಟ್ಟಿರೋ ತಪ್ಪು ಅದೇ ಅಂತ.
ಹಾಂ ಹಾಂ ಹಾಂ
ಸದನದಲ್ಲಿ ಗಲಾಟೆ ಆಯಿತು. ಸದನದಲ್ಲಿ ಕೂಡ ಇಬ್ಬರು ಮುಖ್ಯಮಂತ್ರಿಗಳು ಇರಬಾರ್ದು ರಾಜ್ಯದಲ್ಲಿ, ಹೆಂಗೆ ಅಂತ. ಜೆ ಎಚ್ ಪಟೇಲ್ರವರು ಮುಖ್ಯಮಂತ್ರಿ ಆಗಿದ್ದರು.
ಹ್ಮ್
ಅವ್ರು ಎದ್ದು ನಿಂತ್ಕೊಂಡು, ನಿಜ ಇಬ್ಬರು ಮುಖ್ಯಮಂತ್ರಿಗಳು ಇರೋಕ್ಕೆ ಸಾಧ್ಯ ಅಲ್ಲ, ಆದರೆ ಒಂದು ಸಾರ್ವಜನಿಕರ ಹೆಸರು ಮಾಡಿದ್ದಾರೆ, ಪತ್ರಿಕೆಯವರು ಮಾಡಿಬಿಟ್ಟಿದ್ದಾರೆ, ಪತ್ ಮಾಧ್ಯ ಮಾಧ್ಯಮದವರು ನಾವು ಕೊಟ್ಟಿದ್ದೀವಿ. ಆಮೇಲೆ ನಾನು ಮುಖ್ಯಮಂತ್ರಿ ಯಾಕೆ ಸಿಟ್ಟು ಮಾಡ್ಕೋಬೇಕು, ಇನ್ನೊಬ್ಬ ಮುಖ್ಯಮಂತ್ರಿ ಇದ್ದಾನೆ ಅಂತ, ಅವನಲ್ಲ ಅಂತ, ನೀವೆಲ್ಲ ಯಾಕೆ ಸಿಟ್ಟು ಮಾಡ್ಕೊತೀರ, ನನಗೆ ಖುಷಿ ಇದೆ, ಒಬ್ಬ ಒಬ್ಬರಾದರೂ ಪರ್ಮನೆಂಟ್ ಮುಖ್ಯಮಂತ್ರಿ ಇರ್ತಾರೆ ಬಿಡಿ, ಯಾರ ಇದು ಕೇಳಿ ಜೆ ಎಚ್ ಪಟೇಲ್ರು, ಏ ಇನ್ಯಾರಕ್ಕೆ ಚಂದ್ರಶೇಖರ್ ಅಂದ್ರೆ ಕರೆದ್ರು ತಿರುಗಿ ನೋಡೋಣ, ಮುಖ್ಯಮಂತ್ರಿ ಅಂತ ಕರೆದ್ರೆ ತಿರುಗು ನೀನು.
ಹ್ಮ್ ಜೆ ಪಟೇಲ್ರು.
ಗೆಜೆಟ್ ನೋಟಿಫಿಕೇಶನ್ ಆಗೋಯ್ತು.
ಹ್ಮ್
ಸೊ ಈಗ ಅವತ್ತಿಂದ ಸರ್ಕಾರದ ಲೆಕ್ಕದಲ್ಲಿ ನಾನು ಮುಖ್ಯಮಂತ್ರಿ. ಪಾಸ್ಪೋರ್ಟ್ ಗೀಸ್ಪೋರ್ಟ್ ಎಲ್ಲ ಚೇಂಜ್ ಮಾಡಿಸಿದೆ.
ಎಲ್ಲದರಲ್ಲೂ Mukhyamantri Chandru ಅಂತಾನೆ ಇದೆಯಾ ಸರ್? ಇದು ಭಾಳ ಅಪರೂಪ.
ನಂದು ಅದೆಲ್ಲ ಚೇಂಜ್ ಮಾಡಬೇಕಾಗಿ ಬಂತು, ಗೆಜೆಟ್ ನೋಟಿಫೈ ಆಗೋಯ್ತು.
ಹ್ಮ್
Has been change, Chandrashekhar has been change name Mukhyamantri Chandru, government accepted ಅಂತ. ಈಗ ನನಗೆ ಈಗ ಎಮ್ ಎಲ್ ಸಿ ಎರಡು ಸತಿ ಆದಾಗಲೂ Mukhyamantri Chandru ಅಂತಲೇ ಇಲ್ಲಿ ಲೆಟರ್ ಇದೆ ನೋಡಿ, ಅದರಲ್ಲೂ ಅದೇ ಇರೋದು.
yes sir, thank you sir.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತ ಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು dailymadhyama ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನೆಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾ ಇದೆ ಕಂಟೆಂಟು. ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತ ಅಂದ್ಬಿಟ್ಟು. ಇವಾಗ ಯು ಐ ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ dailymadhyama ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು. ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿದ್ದಾಗಿದ್ದ ನನ್ನ ಪರಿಚಯ ಅವರು ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ಚಾ ನಮ್ಮ dailymadhyamada ಯೂಟ್ಯೂಬ್ ಚಾನಲನ್ನು ಬೆಳೆಸಿ ನಿಮ್ಮದೇ ಆದ ಕನ್ನಡಿಗರು. Thank you so much. ನಮಸ್ಕಾರ.